ಇಲ್ಲಿ ನೋಡ್ರಿ, ಕೆಲವು ಚಿತ್ರಗಳಿದಾವೆ, ಹೌದಿಲ್ಲ? ಚಿತ್ರದ ಕಾರ್ಡ್ಗಳಿದಾವೆ. ಈ ಚಿತ್ರಗಳನ್ನು ಸಮಭಾಗ ಮಾಡಿ ಏನು ಮಾಡಿದ್ದಾರೆ? ಬಣ್ಣ ತುಂಬಿದ್ದಾರೆ. ನೀವೀಗ ಏನು ಮಾಡಬೇಕು ಅಂದರೆ, ಇದು ಕುಂಟಬಿಲ್ಲೆ ಆಟ ಆಡ್ತಾರಲ್ಲ ಅದೇ ಥರ ಫಸ್ಟ್ ಖಾಲಿ ಬಾಕ್ಸ್ ಇದೆ ಅಲ್ಲ, ಅಲ್ಲಿಗೆ ಜಂಪ್ ಮಾಡಬೇಕು. ಮಾಡಿ ಆಮೇಲೆ ಅದ್ರ ಪಕ್ಕದಲ್ಲಿರೋ ಕಾರ್ಡನ್ನು ತಗೋಬೇಕು. ತಗೊಂಡು ನೀವೇನು ಮಾಡಬೇಕಂದ್ರೆ ಚಿತ್ರದಲ್ಲಿ ಬಣ್ಣ ತುಂಬಿರುವ ಭಾಗವನ್ನು ಭಿನ್ನರಾಶಿಯಲ್ಲಿ ಸೂಚಿಸಬೇಕು. ಸೂಚಿಸಿ ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಅದು ಎಷ್ಟು ಭಾಗ ಬಣ್ಣ ತುಂಬ್ಯಾರೆ ಅನ್ನೋದನ್ನು ಹೇಳ್ಬೇಕು. ಅಂದರೆ ಕಾಲು ಭಾಗನ ಅಥವಾ ಅರ್ಧನ, ಮುಕ್ಕಾಲು ಭಾಗನ, ಪೂರ್ಣ ಪ್ರಮಾಣದಲ್ಲಿ ಬಣ್ಣ ತುಂಬಿದ್ದಾರೇನ ಅಂತ ಹೇಳ್ಬೇಕು. ಓಕೆನಾ? ಶುರು ಮಾಡೋಣ ಕವಿರಾಜ್.
Yes miss.
ಹ್ಞೂ, ಬಾ, ಜಂಪ್ ಮಾಡು ಫಸ್ಟ್ ಖಾಲಿ.
ಎಂಟನೆಯ ಆರು ಮುಕ್ಕಾಲು ಭಾಗ, ಎಂಟನೆಯ ಎರಡು ಕಾಲು ಭಾಗ, ನಾಲ್ಕನೆಯ ಒಂದು ಕಾಲು ಭಾಗ, ನಾಲ್ಕನೆಯ ಮೂರು ಮುಕ್ಕಾಲು ಭಾಗ, ನಾಲ್ಕನೆಯ ಒಂದು ಕಾಲು ಭಾಗ, ನಾಲ್ಕನೆಯ ಎರಡು ಅರ್ಧ ಭಾಗ.
ವೆರಿ ಗುಡ್. ಇವನಿಗೆ ಆಟದಲ್ಲಿ ವಿನ್ ಆಗಿದ್ದಾನೆ. ಎಲ್ಲರೂ ಕ್ಲಾಪ್ ಹಾಕ್ರಿ. ನೆಕ್ಸ್ಟ್ ನಾಗರಾಜ, ಬೇರೆ ಕಾರ್ಡ್ಸ್ ತಗೋ, ಹಾಕು. ನೆಕ್ಸ್ಟ್ ದೀಕ್ಷಾ ಬಾಮಿ. ಹ್ಞೂ, ಸ್ಟಾರ್ಟ್ ಮಾಡು ಆಟ.
ನಾಲ್ಕನೆಯ ಮೂರು ಮುಕ್ಕಾಲು ಭಾಗ. ನಾಲ್ಕನೆಯ ಮೂರು ಮುಕ್ಕಾಲು ಭಾಗ. ನಾಲ್ಕನೆಯ ಒಂದು ಕಾಲು ಭಾಗ. ನಾಲ್ಕನೆಯ ಎರಡು ಅರ್ಧ ಭಾಗ. ನಾಲ್ಕನೆಯ ಮೂರು ಮುಕ್ಕಾಲು ಭಾಗ. ನಾಲ್ಕನೆಯ ಒಂದು ಕಾಲು ಭಾಗ.
ವೆರಿ ಗುಡ್. ಇವಳು ಆಟದಲ್ಲಿ ವಿನ್ ಆಗಿದ್ದಾಳೆ, ಕ್ಲಾಪ್ ಮಾಡ್ರಿ. ನಾಗರಾಜ್, ಇವಾಗ ಕಾರ್ಡ್ಸ್ ಚೇಂಜ್ ಮಾಡು, ಬೇರೆ ಕಾರ್ಡ್ ಹಾಕು. ನೆಕ್ಸ್ಟ್ ಈಗ ಅಮೃತ ಬಾಮ. ಆಟ ಶುರು ಮಾಡೋಣವಾ? ಓಕೆ.
ಎಂಟನೆಯ ಎರಡು.
ಏನು? ಔಟ್. ಕಾಲು ಭಾಗನ ಅದು? ಏನು?
ಮುಕ್ಕಾಲು ಭಾಗ.
ಅವಳ ಆಟದಿಂದ ಔಟ್. ಬಾಮ ನೀನು ಆ ಕಾರ್ಡ್ ತೆಗೆದು ಬೇರೆ ಕಾರ್ಡ್ ಹಾಕು ನಾಗರಾಜ್. ನೆಕ್ಸ್ಟ್ ಕುಮಾರ್ ನಾಯ್ಕ ಬಾಪ. ಹ್ಞೂ
ನಾಲ್ಕನೆಯ ಎರಡು ಅರ್ಧ ಭಾಗ.
ಹ್ಞೂ
ಎಂಟನೆಯ ಎಂಟನೆಯ ಎರಡು ಕಾಲು ಭಾಗ. ನಾಲ್ಕನೆಯ ಒಂದು ಕಾಲು ಭಾಗ. ನಾಲ್ಕನೆಯ ಮೂರು ಮುಕ್ಕಾಲು ಭಾಗ. ನಾಲ್ಕನೆಯ ಒಂದು ಕಾಲು ಭಾಗ. ನಾಲ್ಕನೆಯ ಎರಡು ಅರ್ಧ ಭಾಗ.
ವೆರಿ ಗುಡ್. ಆಟದಲ್ಲಿ ವಿನ್ ಆಗಿದ್ದಾನೆ ಕುಮಾರ್ ನಾಯ್ಕಗೆ ಎಲ್ಲರೂ ಕ್ಲಾಪ್ ಹಾಕ್ರಿ.